ನಮಸ್ಕಾರ ಸ್ನೇಹಿತರೆ, ಇವತ್ತು ಭೀಮನ ಅಮಾವಾಸ್ಯೆ, ಜ್ಯೋತಿರ್ಭೀಮೇಶ್ವರ ವ್ರತದ ಶುಭಾಶಯಗಳು ನಿಮಗೆಲ್ಲರಿಗೂ. ಮತ್ತು ದಿವಸಿ ಗೌರಿ ಪೂಜೆಯನ್ನು ಸಹ ತುಂಬ ಜನ ಮಾಡಿರ್ತಾರೆ. ಇವತ್ತು ಸ್ಪೆಷಲಾಗಿ ನೀವು ಏನೇನು ಅಡುಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನಾನು ಏನು ಮಾಡಿದ್ದೆ ಅಂತ ಸ್ವೀಟ್ ಮಾತ್ರ ತೋರಿಸ್ತಾ ಇದ್ದೀನಿ. ಇವತ್ತು ಅಪ್ಪಿ ಪಾಯಸ ಮಾಡಿದ್ದೆ. ತುಂಬ ಬೇಗನೆ ಆಗುತ್ತೆ, ತುಂಬ ರುಚಿಯಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಯಾವಾಗಲೂ ಒಂದೇ ಥರ ಪಾಯಸಗಳು ಬೇಜಾರಾಗುತ್ತಲ್ವ, ಹಾಗಾಗಿ ಅಪ್ಪಿ ಪಾಯಸ ಸುಲಭವಾಗಿ ಮಾಡ್ಕೋಬೋದು ಸ್ನೇಹಿತರೆ. ಹಾಗಾಗಿ ಇವತ್ತು ನಿಮಗೆ ಕ್ವಿಕ್ಕಾಗಿ ತೋರಿಸ್ತಾ ಇದ್ದೀನಿ, ನೋಡ್ಕೊಂಡು ಬಿಡ್ರಿ. ಮತ್ತು ಮಧ್ಯದಲ್ಲಿ ಯಾವಾಗಾದರೂ ಹಬ್ಬಗಳು ಬಂದೇ ಬರುತ್ತಲ್ವ, ಇನ್ನು ಯಾವತ್ತಾದರೂ ನೀವು ಮಾಡ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಚೂರು ಎಣ್ಣೆ ಹಾಕ್ಕೊಂಡು ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಒಂದು ನಾಲ್ಕು ಪೂರಿ ಅಷ್ಟೇ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಅರ್ಧ ಲೀಟರ್ ಹಾಲಿಗೆ ಪಾಯಸ ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಮಾಡ್ಕೊಳ್ಳೋರು ಜಾಸ್ತಿ ಪೂರಿಗಳನ್ನು ಕರೆದಿಟ್ಕೋಬೋದು. ಕೆಲವರು ಚಿರೋಟಿ ರವೆಯಲ್ಲೂ ಮಾಡ್ತಾರೆ ಪೂರಿಗಳು, ಮಾಡ್ಕೋಬೋದು. ನಾನು ಗೋಧಿ ಹಿಟ್ಟಿಂದನೇ ಮಾಡೋದು, ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಈ ಥರ ಪೂರಿಗಳನ್ನು ಮಾಡಿಕೊಂಡು ಕರ್ಕೊಂಬಿಡೋಣ ಎಣ್ಣೆಯಲ್ಲಿ. ಆಮೇಲೆ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ ಒಂದು ಕಡೆ, ಪಾಯಸ ಮಾಡ್ಕೊಳ್ಳೋಣಂತೆ. ತುಂಬ ಮನೆಗಳಲ್ಲಿ ಇವತ್ತು ಕಡುಬು ಮಾಡಿರ್ತಾರೆ, ಕರಿಗಡುಬು. ಇನ್ನು ಕೆಲವರು ಹೋಳಿಗೆ ಸಹ ಮಾಡಿರ್ತಾರೆ, ಕಡುಬೇ ಜಾಸ್ತಿ ಮಾಡೋದು. ಮತ್ತು ನಂದಂತೂ ಒಂಬತ್ತು ವರ್ಷ ದಿವಸಿ ಗೌರಿ ಪೂಜೆ ಮುಗ್ದೋಗಿದೆ, ತುಂಬ ವರ್ಷ ಆಯಿತು ಮುಗ್ದು. ಹಾಗಂತ ನಾನು ಪೂಜೆ ಮಾಡ್ಕೊಳ್ಳಲ್ಲ ಅಂತ ಅಂದ್ಕೋಬೇಡ್ರಿ. ಮಂಗಳಗೌರಿ ಇರುತ್ತಲ್ಲ ಮನೆಯಲ್ಲಿ, ಮಂಗಳಗೌರಿಗೇ ನಾನು ಪೂಜೆ ಮಾಡ್ಕೊತೀನಿ. ಮತ್ತು ಹಬ್ಬ ಅಂದರೆ ಏನಾದರೂ ಸ್ವೀಟ್ ಬೇಕೇ ಬೇಕಲ್ವ ಸ್ನೇಹಿತರೆ, ಹಬ್ಬದ ಅಡುಗೆ ಮಾಡಲೇಬೇಕು. ಸ್ವಲ್ಪ ಚಿತ್ರಾನ್ನ ಕಲಸಿದ್ದೆ, ಹಾಗೆಯೇ ಪಾಯಸ ಮಾಡಿಕೊಂಡೆ. ಬೆಳಗ್ಗೆ ಸ್ವಲ್ಪ ಗಡಿಬಿಡಿಯಲ್ಲಿ ಇರ್ತೀನಿ ನಾನು, ಯಾಕಂದರೆ ಹೊರಡೋರೆಲ್ಲ ಇರ್ತಾರಲ್ವ, ಹಾಗಾಗಿ ಬೇಗನೆ ಆಗಬೇಕು ಅಡುಗೆ. ಅದು ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಾಗಿಯೇ ಪಾಯಸ ಮಾಡಿದೆ ಅಂತ ಹೇಳ್ತೀನಿ ಸ್ನೇಹಿತರೆ. ಮತ್ತು ಎಲ್ಲರನ್ನೂ ಕಳಿಸ್ಬಿಟ್ಟೆ ನಾನು ಪೂಜೆ ಮಾಡ್ಕೊಳ್ಳೋದು, ಯಾಕಂದರೆ ಬೆಳಗ್ಗೆ ಪೂಜೆ ಕೂತ್ಕೊಂಡ್ಬಿಟ್ರೆ ಅಡುಗೆ ತಿಂಡಿ ಏನೂ ಆಗೋದಿಲ್ಲ, ಮತ್ತು ಬಾಕ್ಸ್ಗಳು ಕಟ್ಟಬೇಕು, ಹಾಗಾಗಿ ಕಷ್ಟ ಆಗಿಬಿಡುತ್ತೆ. ಬೆಳಗ್ಗೆ ಬೇಗ ನಾನು ಸ್ನಾನ ಗೀನ ಮುಗಿಸ್ಕೊಂಡು ಫಸ್ಟು ಅಡುಗೆ ಮುಂದೆಯೇ ನಿಂತ್ಕೊಳ್ಳೋದು. ಅಡುಗೆ ಎಲ್ಲ ಮಾಡಿ ತಿಂಡಿ ಮಾಡಿ ಆದಮೇಲೆ ಕೈಕಾಲು ತೊಳ್ಕೊಂಡು ದೇವ್ರ ಮನೇಲಿ ಹೋಗಿ ಪೂಜೆ ಮಾಡ್ಕೊಳ್ಳೋದು. ನೋಡಿರಿ, ಈಗ ಪೂರಿ ಕರಿತಾ ಇದ್ದೀನಲ್ವ, ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೋಬೇಕು. ಇದಕ್ಕೆ ಗರಿಗರಿಯಾಗಿ ಪೂರಿಯನ್ನು ಕರಿಬೇಕು. ನಾವು ಮಾಮೂಲಿ ಪೂರಿ ಮಾಡ್ಕೊತೀವಲ್ಲ ಆ ಥರ ಅಲ್ಲ, ಸ್ವಲ್ಪ ಕ್ರಿಸ್ಪಾಗಿ ಕರ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಲ್ಗೆ ಹಾಕಿದ್ಮೇಲೆ ಮತ್ತೆ ಮೆತ್ತಗಾಗುತ್ತೆ, ಆದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಈಗ ಹಾಲು ಕಾಯ್ತಾ ಇದೆ, ಚೆನ್ನಾಗಿ ಕುದಿ ಬರಬೇಕು ಹಾಲು. ಈ ಥರ ಕುದಿಯೋವಾಗ ಇದಕ್ಕೆ ಪೂರಿಯನ್ನು ಕರೆದಿರ್ತೀವಲ್ವ, ಅದನ್ನೆಲ್ಲ ಈ ಥರ ಪುಡಿ ಮಾಡಿ ಹಾಕಿಬಿಡ್ಬೇಕು. ತುಂಬ ಸಣ್ಣ ಪುಡಿ ಮಾಡಬೇಡ್ರಿ, ಒಂದು ಸ್ವಲ್ಪ ತುಂಡು ತುಂಡಾಗಿ ಈ ಥರ ಕಟ್ ಮಾಡಿ ಹಾಕಿದ್ರೆ ನಮಗೆ ಪಾಯಸ ತಿನ್ನುವಾಗ ಬಾಯಿಗೆ ಸಿಗ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಇದಕ್ಕೆ ಸಕ್ಕರೆ ಹಾಕಿ ಕುದಿಸ್ಕೊಂಡ್ಬಿಟ್ರೆ ಪಾಯಸ ನೈವೇದ್ಯಕ್ಕೆ ರೆಡಿ ಆಗುತ್ತೆ. ಇದಕ್ಕೆ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಏನೂ ಬರೋಲ್ಲ, ಈಗ ವ್ರತ ಅಲ್ವಾ, ದೇವ್ರ ನೈವೇದ್ಯಕ್ಕೆ ಮಾತ್ರ ಮಾಡಬಾರ್ದು ಸ್ನೇಹಿತರೆ. ನಾವು ತಿಂದರೂ ಪರವಾಗಿಲ್ಲ, ದೇವ್ರ ನೈವೇದ್ಯಕ್ಕೆ ಇಡಬಾರ್ದು. ಹಾಗಾಗಿ ಬರೋದಿಲ್ಲ, ಗೌರಿಗೂ ಬರೋದಿಲ್ಲ, ಯಾರಿಗೂ ಬರೋದಿಲ್ಲ ದೇವ್ರುಗಳಿಗೆ. ವ್ರತ ಅಂದಮೇಲೆ ವ್ರತದ ಅಡುಗೆನೇ ಮಾಡಬೇಕು. ಹಾಗಾಗಿ ಇದಕ್ಕೆ ಏಲಕ್ಕಿ ಏನೂ ಹಾಕಿಲ್ಲ ನಾನು, ಬರೀ ಹಾಲು. ಇಲ್ಲಿ ನೋಡಿರಿ ಕುದೀತಾ ಇದೆಯಲ್ಲ, ಇದು ಸ್ವಲ್ಪ ಗಟ್ಟಿಯಾಗ್ತಾ ಬರ್ತಾ ಇರುತ್ತೆ. ಆವಾಗ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಇನ್ನೊಂದು ರೌಂಡ್ ಕುದಿಸ್ಕೊಂಬಿಟ್ರೆ ಅದು ಸ್ವಲ್ಪ ನೀರಾಗುತ್ತೆ. ಸಕ್ಕರೆ ಹಾಕಿದ್ಮೇಲೆ ಮತ್ತೆ ಹಾಲು ಮತ್ತೆ ಗಟ್ಟಿ ಆಗುತ್ತೆ. ಅಲ್ಲಿ ತನಕ ಕುದಿಸ್ಕೊಂಡ್ರೆ ಸಾಕು, ಪಾಯಸ ರೆಡಿ ಆಯಿತು. ತುಂಬ ಜಾಸ್ತಿ ಕುದಿಸ್ಕೋಬೇಡ್ರಿ ಸ್ನೇಹಿತರೆ, ತುಂಬ ಗಟ್ಟಿ ಮಾಡಿಕೊಂಡ್ರು ಅದು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ ಪಾಯಸ. ಅದಕ್ಕೆ ಸ್ವಲ್ಪ ತೆಳುವಾಗಿದ್ದಾಗೇ ಸ್ಟವ್ ಆಫ್ ಮಾಡ್ಕೊಂಬಿಡ್ರಿ. ತೀರಾ ನಮಗೆ ತೆಳು ಆಯಿತು, ಪಾಯಸ ಗಟ್ಟಿ ಆಗ್ತಾಯಿಲ್ಲ ಅಂತಂದರೆ ಒಂಚೂರು ಚಿರೋಟಿ ರವೆನ ತುಪ್ಪದಲ್ಲಿ ಹುರಿದು ಹಾಕ್ರಿ, ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ನಾನು ಇದನ್ನು ನೈವೇದ್ಯಕ್ಕೆ ತೆಗೆದಿಟ್ಬಿಡ್ತೀನಿ, ಸ್ವಲ್ಪ ತಣ್ಣಗಾಗುತ್ತಲ್ವ ಹಾಗಾಗಿ. ಮತ್ತು ನೀವೆಲ್ಲ ಏನು ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡೋದು ಮರಿಬೇಡ್ರಿ ಸ್ನೇಹಿತರೆ. ಮತ್ತು ಇನ್ನು ಚೌತಿ ಪಂಚಮಿಗಾಗಿ ಚಿಗಳಿ ತಂಬಿಟ್ಟು ಕೇಳ್ತಾಯಿದ್ರಿ, ಖಂಡಿತ ತೋರಿಸ್ತೀನಿ. ಅಮಾವಾಸ್ಯೆ ಆಗಲಿ ಅಂತ ನಾನು ಸುಮ್ಮನೆ ಇದ್ದೆ, ಮಾಡೋಣ ಅಂತ. ನಾಳೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ವಿಡಿಯೋ ಮಾಡಿ ಹಾಕ್ತೀನಂತೆ. ನಾಳೆ ವಿಡಿಯೋ ಹಾಕ್ತೀನಿ. ನೀವು ಶನಿವಾರ ಸಹ ಮಾಡ್ಕೋಬೋದು, ಭಾನುವಾರನೂ ಮಾಡ್ಕೋಬೋದು. ಬೆಳಗ್ಗೆ ನೀವು ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಫಸ್ಟು ಚಿಗಳಿ ತಂಬಿಟ್ಟು ಮಾಡಿ ಇಟ್ಕೊಂಬಿಡ್ರಿ. ದೇವ್ರ ನೈವೇದ್ಯಕ್ಕೆ ಅಂತ ಒಂದು ಐದೈದು ಮಾಡಿ ತೆಗೆದಿಟ್ಕೊಂಬಿಡ್ರಿ. ಆಮೇಲೆ ನಾನು ಹೇಳ್ತೀನಿ ನಿಮಗೆ ಹೇಗೆ ಮಾಡಿ ಇಟ್ಕೋಬೇಕು ಅಂತ. ಮತ್ತು ತಿನ್ನೋದಕ್ಕೆ ಬೇರೆ ಸಪ್ರೇಟಾಗಿ ಇಟ್ಕೊಳ್ರಿ. ಯಾಕಂದರೆ ಊಟ ತಿಂಡಿ ಮಾಡಿಬಿಟ್ಟು ಆಮೇಲೆ ಸಂಜೆ ಹೊತ್ತಿಗೆ ನೈವೇದ್ಯಕ್ಕೆಲ್ಲ ಮಾಡೋದಕ್ಕೆ ಬರೋದಿಲ್ಲ, ಮಾಡಬಾರ್ದು ಸಹ ಹಾಗೆ. ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ಬೆಳಗ್ಗೆ ಮಾಡಿಟ್ಕೊಂಡು ನಾನು ಹಾಗೆ ಮಾಡ್ತೀನಿ. ನಾಳೆ ಪೂಜೆ ಎಲ್ಲ ಮುಗಿಸ್ಕೊಂಡು ಫಸ್ಟು ಚಿಗಳಿ ತಂಬಿಟ್ಟು ಎಲ್ಲ ಮಾಡಿಟ್ಬಿಟ್ಟು ಆಮೇಲೆ ಊಟ ಮಾಡ್ತೀನಿ. ಶೇಷದೇವರಿಗೆ, ನಾಗಪ್ಪನಿಗೂ ಮಾತ್ರ ಜಾಗ್ರತೆಯಿಂದ ನಾವು ಪೂಜೆ ಅದನ್ನೆಲ್ಲ ಮಾಡ್ಕೋಬೇಕು ಸ್ನೇಹಿತರೆ. ಮಡಿ ಮೈಲಿಗೆ ಸ್ವಲ್ಪ ಜಾಸ್ತಿ ಆಚರಣೆಯನ್ನು ಮಾಡಬೇಕಾಗುತ್ತೆ ನಾಗದೇವರ ಮುಂದೆ. ಹಾಗಾಗಿ ನಾವು ಹೇಗೇಗೋ ಮಾಡಿದ್ರೆ ಅದು ಒಳ್ಳೆಯದಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾಳೆ ನಿಮಗೆ ತೋರಿಸ್ಕೊಡ್ತೀನಂತೆ. ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಅಪ್ಪಿ ಪಾಯಸ ತಿಳಿಸೋದು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.